ಇವತ್ತಿನ ರೆಸಿಪಿ ಏನಂದರೆ ಮಟನ್ ಕಾಲಿದು ಸೂಪು. ನಾವೀಗ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಹೇಗೆ ಮಾಡುದಂತೇಳಿ ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಫಸ್ಟಿಗೆ ದಾದ ಮಲ್ಪರೆ
ಫಸ್ಟಿಗೆ ಇದರ ರೋಮವನ್ನು ತೆಗಿಬೇಕು.
ಒಂದು ಇತ್ತೆ ಫಸ್ಟ್ ನೀರು ದೀತಾರತ ಹೌದಾದಕ್ಕು.
ಅವು ನೇತ ರೋಮ ದೆಪ್ಪರೆ.
ಹಾ, ಈಗ ನೋಡಿ ನೀರಿಟ್ಟಿದ್ದಾರೆ, ಇಲ್ಲಿ ನೀರಿಟ್ಟಿದ್ದಾರೆ ಕುದಿಸ್ಲಿಕ್ಕೆ. ಯಾಕೆಂದ್ರೆ ಈಗ ಇದರದ್ದು ರೋಮ ಎಲ್ಲ ನಾವು ತೆಗಿಲಿಕ್ಕೆ ಉಂಟು ಸಪ್ರೇಟಾಗಿ.
ನಿನ್ನ
ಅದೆಂತ?
ಅದು ಆಡಿದು ಕಾಲು ಆಯ್ತಾ ಆಂಡತೆ. ಈಗ ಕುದಿಯುವ ನೀರೊಳಗೆ ಮಟನ್ದು ಕಾಲನ್ನು ಹಾಕಬೇಕು. ಅದು ಫುಲ್ ಬಿಸಿ ಆಗುವಾಗ ಅದರ ರೋಮ ತೆಗಿಲಿಕ್ಕೆ ತುಂಬ ಈಸಿ ಆಗ್ತದೆ.
ರೋಮ
ಬಿಸಿ ನೀರು ಕುದಿತಾ ಉಂಟು, ಅದರಲ್ಲಿ ಮಟನ್ ಕಾಲನ್ನು ಹಾಕಿದ್ದಾರೆ. ಅದರದ್ದು ರೋಮ ಎಲ್ಲ ಈಗ ತೆಗಿಲಿಕ್ಕೆ ಆಗ್ತದೆ,
ತೆಗಿಲಿಕ್ಕೆ ಈಸಿ ಆಗ್ತದೆ.
ಈಸಿ ಆಗ್ತದೆ.
ಹಾ,
ದಪ್ಪ
ಉರಿಯುತ್ತಿದೆ ಉರಿಯುತ್ತಿದೆ, ಟಕ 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 ಉರಿಯುತ್ತಿದೆ.
ನನ್ನ ಸರಿ ಇದಕ್ಕೆ ಕೊಡದ.
10.
ಅಲ್ಲ ಅಲ್ಲ, ಗೊಬ್ಬುಡಿ ಅಲ್ಲ, ಗೊಬ್ಬಿಜಿನಲ್ಲಿ
ಬಲೆ ಪೋನ ಬಿದೆ ಕಬಡ್ಡಿ ಕಬಡ್ಡಿ.
ಅವು ಬರ್ಚಿ.
ಆ.
ನೋಡಿ ಈಗ ಇದರದ್ದು ರೋಮ ಎಲ್ಲ ತೆಗ್ದಾಯ್ತು ಕಾಲಿದು.
ಸ್ವಲ್ಪ ಸ್ವಲ್ಪ ಇದೆ, ಸ್ವಲ್ಪ ಸ್ವಲ್ಪ ಇದೆ,
ಇನ್ನು ಸ್ವಲ್ಪ, ಇನ್ನು ಸ್ವಲ್ಪ ಸ್ವಲ್ಪ ಉಂಟು.
ಸ್ವಲ್ಪ ಸ್ವಲ್ಪ ಇದೆ ಅಲ್ಲ, ಈಗ ಇನ್ನು ಸಹ ಸ್ವಲ್ಪ ಚಿಕ್ಕ ಚಿಕ್ಕದಿದೆ ಅಲ್ಲ,
ಚಿಕ್ಕ ಚಿಕ್ಕದ್ದು. ಅದಕ್ಕೆ ಬೆಂಕಿಯಲ್ಲಿ ಅದನ್ನು
ಅದನ್ನೀಗ
ಅದನ್ನೀಗ ಬೆಂಕಿಯಲ್ಲಿ ಹಾಕಿ ಸುಟ್ಟು ಅದನ್ನೆಲ್ಲ
ಅದನ್ನು ತೆಗೆದುಕೊಂಡು
ಅದೆಲ್ಲ ಕ್ಲೀನ್
ಕಂಪ್ಲೀಟ್ ತೆಗಿಬೇಕು, ತೆಗೆದು ಕ್ಲೀನ್ ಮಾಡಬೇಕು.
ಇದೆಲ್ಲ ಉಂಟಲ್ಲ, ಇದೆಲ್ಲ ನೋಡಿ, ಇದು ಕಾಣಿಸ್ತದ ನೋಡಿ ಇದೆಲ್ಲ.
ಹಾ ಹೌದು, ಇದೆಲ್ಲ ತೆಗಿಬೇಕು ಈಗ ಫುಲ್ ಕಂಪ್ಲೀಟ್ ಸರಿ ಕ್ಲೀನ್ ಮಾಡಬೇಕು. ನೋಡಿ ಹೀಗೆ ಆಗ ಅದರದ್ದು ರೋಮ್ ಎಲ್ಲ ಸಪ್ರೇಟಾಗಿ ಒಳ್ಳೆ ಕ್ಲೀನಾಗಿ ಬರ್ತದೆ,
ಮತ್ತೆ ಟೇಸ್ಟ್ ಬರ್ತದೆ.
ಹೌದು,
ಸೂಪು ಟೇಸ್ಟ್ ಬರ್ತದೆ.
ಒಂದು ನಿಮಿಷ ಕೈ.
ಒಲೆಯಲ್ಲಿ ಮಾಡಿದರೆ ಸ್ವಲ್ಪ ಟೇಸ್ಟ್ ಜಾಸ್ತಿ.
ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ.
ಇದು ನೈಟ್ ಮಾಡುವುದಕ್ಕೆ ಹೀಗೆ ಕತ್ತಲೆಯಾಗಿ ಕಾಣ್ತದೆ.
ನೈಟ್ ಕತ್ತಲೆ ಒಂದು.
ನೇ ಪತ್ರಿಕಾ
ನಾವು ಕೋರಿಯನ್ನು ಹೀಗೆ ಕಾರೆಂಟಿಸ್ತೇವಲ್ಲ,
ಹೌದು,
ಮೂರು ಬರ್ತದೆ ಎದುರು ಮಿಕ್ಕ.
ವಿಷಯದಾದ ಗೊತ್ತುಂಡ ಮೇರ್ನ ಶ್ಯಾಡೋ ಉಂಡತ ನೆರಳು ಅವಲ ಅಂಚ ತೋಜುದು ಚೂರು ಕತ್ತಲೆ ತೋಜುದು. ಮಲ್ಲೇಜ್ ಮಲ್ಲೇಜ್. ಈಗ ಆಯಿತು, ಅದೆಲ್ಲ ಕ್ಲೀನ್ ಆಯಿತು ನೋಡಿ, ಫುಲ್ ರೋಮೆಲ್ಲ ಕಂಪ್ಲೀಟ್ ಆಗಿ ಹೋಗಿದೆ.
ಕಂಪ್ಲೀಟ್ ಆಗಿದೆ.
ಹೀಗೆ ಆಗ್ತದೆ. ಹಳದಿ ಹುಡಿ ಹಾಕಿ ಮಿಕ್ಸ್ ಮಾಡಿ ಸರಿ ತೊಳಿಬೇಕು.
ಹಳದಿ ಹುಡಿಯಲ್ಲಿ ಸ್ವಲ್ಪ ಮಿಕ್ಸ್ ತೊಳಿಬೇಕು.
ಚಂದ ಮಾಡಿ.
ಹಳದಿ ಹುಡಿಯಲ್ಲಿ ಸರಿಯಾಗಿ ಹಾಕಿ ತೊಳಿಬೇಕು.
ಹಾಕಿ ತೊಳಿಬೇಕು.
ಈಗ ಇದಕ್ಕೆ ನಾನು ಹಳದಿ ಹಾಕಿ ಕರೆಕ್ಟ್ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಳದಿ ಹಾಕಿಯೇ ಕ್ಲೀನ್ ಮಾಡಬೇಕು, ಇಲ್ಲದ್ರೆ ಅದು ಮಟನ್ ಅಲ್ಲ, ಸ್ಮೆಲ್ ಇರ್ತದೆ ಅದು. ಆ ಸ್ಮೆಲ್ಲೆಲ್ಲ ಹೋಗ್ಲಿಕ್ಕೋಸ್ಕರ ಮತ್ತು ಕ್ಲೀನ್ ಆಗಬೇಕಲ್ಲ, ಅದಕ್ಕೋಸ್ಕರ ಹಳದಿ ಎಲ್ಲ ಹಾಕಿ ಇಡ್ತಾ ಇದ್ದೇನೆ. ಹಳದಿ ಎಲ್ಲ ಹಾಕಿ ಕ್ಲೀನ್ ಮಾಡಿ ಎಲ್ಲ ಕರೆಕ್ಟ್ ತೊಳೆದಾದ ನಂತರ ನಾವು ಆ ಮಟನ್ದು ಕಾಲನ್ನು ಹೀಗೆ ಕಟ್ ಮಾಡಬೇಕು. ಪೀಸ್ ಪೀಸ್ ಮಾಡಿ ಎಲ್ಲ ಇಟ್ಟಿದ್ದೇವೆ. ಈಗ ತೆಂಗಿನೆಣ್ಣೆ ಸ್ವಲ್ಪ ಒಂದು 2-3 ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ ನಾನು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆಗಲಿ, ಅಷ್ಟೇನು ಬೇಡ, ಸ್ವಲ್ಪ ಫ್ರೈ ಆಗಲಿ ಸಾಕು. ಈಗ ನಾನು 3 ಹಸಿಮೆಣಸು ತೆಗೆದಿದ್ದೇನೆ. ಒಂದು 4 ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ಈಗ ನಾನು ಇದಕ್ಕೆ ಸ್ವಲ್ಪ ಕರಿಮೆಣಸಿನ ಕಾಳು ಹಾಕ್ತಾ ಇದ್ದೇನೆ, ಒಂದು ಸ್ಪೂನ್ ಅಷ್ಟು. ಅದು ನೀವು ಮೊದಲು ಸಹ ಹಾಕ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರಲ್ಲ ಆವಾಗ ಕೂಡ ಹಾಕ್ಬೋದು, ಅಥವಾ ಈ ಟೈಮಲ್ಲಿ ಸಹ ಹಾಕ್ಬೋದು. ಮತ್ತು ಪಲಾವ್ ಎಲೆಯನ್ನು ಕೂಡ ಮಿಕ್ಸ್ ಮಾಡಿದ್ದೇನೆ, ಒಂದು ಎಲೆ ಅದು, ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಿ.
ಈಗ ನಾವು ಇದಕ್ಕೆ ಬೇಕಾದ ಮಸಾಲೆ ಐಟಮ್ಸನ್ನೆಲ್ಲ ಹಾಕುವ. ನಾನು ಒಂದು ಅರ್ಧ ಚಮಚ ಅರಶಿನ ಹುಡಿ ಹಾಕ್ತಾ ಇದ್ದೇನೆ, ಮತ್ತು 1 ಸ್ಪೂನು ಕೊತ್ತಂಬರಿ ಹುಡಿ ಹಾಕ್ತಾ ಇದ್ದೇನೆ, 1 ಸ್ಪೂನು ಜೀರಿಗೆ ಪೌಡರ್, 1 ಸ್ಪೂನು ಗರಂ ಮಸಾಲ ಪೌಡರ್, ಮತ್ತು ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕಿದ್ದೇನೆ. ಇದನ್ನೆಲ್ಲ ಈಗ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಹಾಗೆ ಫ್ರೈ ಆಗಲಿ. ಆನಂತರ ಈಗ ನಮಗೆ ಇದರ ಜೊತೆ ಒಂದು ಟೊಮೆಟೊ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಟೊಮೊಟೊ ಇಲ್ಲಾದರೆ ನೀವು ಲಿಂಬೆ ಜ್ಯೂಸ್ ಕೂಡ ಆ್ಯಡ್ ಮಾಡ್ಬೋದು. ಈಗ ಒಂದು ಟೊಮೊಟೊ ಹಾಕ್ತಾ ಇದ್ದೇನೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ತುಂಬ ಹೊತ್ತು ಬೇಕಂತಿಲ್ಲ, ಸ್ವಲ್ಪ ಹೊತ್ತು ಸಾಕು ಫ್ರೈ ಮಾಡಿದರೆ. ಈಗ ನಾನಿದನ್ನು ಕುಕ್ಕರಿಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ನಾವು ಕಟ್ ಮಾಡಿಟ್ಟ ಮಟನ್ ಕಾಲ್ದು ಪೀಸನ್ನು ಕೂಡ ಇದರೊಟ್ಟಿಗೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಈಗ ನಾನು ನೀರು ಹಾಕ್ತಾ ಇದ್ದೇನೆ. ನೀರು ಮಿಕ್ಸ್ ಮಾಡಿ ಈಗ ನಾವಿದನ್ನು ಬೇಯಿಸಲಿಕ್ಕೆ ಇಡಬೇಕು. ನೀರು ಸ್ವಲ್ಪ ಜಾಸ್ತಿ ಹಾಕಿ, ಈಗ ನಾನಿಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿಯ ನೀರು ಹಾಕಿದ್ದೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸ್ವಲ್ಪ ಹಾಕಬೇಕು. ಉಪ್ಪು ಕೂಡ ಹಾಕಿ ಮಿಕ್ಸ್ ಮಾಡಿ ಈಗ ನಾವಿದನ್ನು ಬೇಯಿಸಲಿಕ್ಕೆ ಅಂತ ಇಡೋದು. ನಾನಿದಕ್ಕೆ ಒಂದು 10 ವಿಸಿಲ್ ಆಗುವಷ್ಟು ನಾನು ಇಟ್ಟಿದ್ದೆ. 10 ವಿಸಿಲ್ ಆದ ನಂತರವೇ ನಾನು ಆಫ್ ಮಾಡಿದ್ದು. ಯಾಕೆಂದರೆ ನಾವು 4-5 ವಿಸಿಲಲ್ಲಿ ನಾವು ಆಫ್ ಮಾಡಿ ಇಟ್ಟರೆ ಉಂಟಲ್ಲ, ಅದು ಸರಿಯಾಗಿ ಬೆಂದಿರುವುದಿಲ್ಲ. ನಾವು ಅದನ್ನು ಕರೆಕ್ಟಾಗಿ ಬೇಯಿಸಬೇಕು. ಈಗ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ ನಾನು. ಬೇಯಿಸಿ ಎಲ್ಲ ಆಗಿದೆ. ಈಗ ನಾನು ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುನಃ ಹಾಕ್ತಾ ಇದ್ದೇನೆ. ಆ್ಯಡ್ ಮಾಡಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿ ಸ್ವಲ್ಪ ಒಂದು 5 ನಿಮಿಷಕ್ಕೆ ಮತ್ತೆ ಪುನಃ ನಾನು ಕುದಿಸ್ತಾ ಇದ್ದೇನೆ. ನೋಡಿ, ಪೀಸಸ್ ಎಲ್ಲ ಚೆನ್ನಾಗಿ ಬೆಂದಿದೆ.
Mutton soup ರೆಡಿಯಾಗಿದೆ. ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡಿದ ಮಟನ್ ಸೂಪು. ಮಟನ್ ಸೂಪು ಕುಡಿಯೋದ್ರಿಂದ ತುಂಬ ಹೆಲ್ತ್ಗೆ ತುಂಬ ಒಳ್ಳೆಯದು, ಸ್ಟ್ರೆಂತ್ ಕೊಡ್ತದೆ ಬಾಡಿಗೆ ಮತ್ತು ನಮ್ಮ ಎಲುಬುಗಳಿಗೆಲ್ಲ ತುಂಬ ಒಳ್ಳೆಯದು. ಆವಾಗವಾಗ ಇದನ್ನು ಮಟನ್ ಸೂಪನ್ನು ಕುಡಿತಾ ಇರಬೇಕು. ಕೈ ಕಾಲಿದು ಗಂಟು ನೋವಿಗೆಲ್ಲ ತುಂಬ ಒಳ್ಳೆಯದು. ನೀವು ಕೂಡ ಮಾಡಿ, ಟ್ರೈ ಮಾಡಿ. ತುಂಬ ಟೇಸ್ಟ್ ಆದಂಥ ಮಟನ್ ಸೂಪು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.